ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಬೆಂಡೆಕಾಯಿ ಪಲ್ಯ ರೀ ನಮ್ಮ ಅಜ್ಜಾರಿ ಯಾವ ಥರ ಮಾಡ್ತೀರು ಅಂತ ಹೇಳಿ ನಿಮಗೆ ಕೂಡ ತೋರಿಸ್ಕೊಡ್ತೀನಿ ರೀ. ಭಾಳ ಮಸ್ತ್ ಇರ್ತೈತ್ರಿ, ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ಹಂಗೆ ವಿಡಿಯೋಗೂ ಲೈಕ್ ಮಾಡಿರಿ, ವಿಡಿಯೋಗಳನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಬರ್ರಿ ಯಾವ ಥರ ಮಾಡೇನಂತ ತೋರಿಸ್ತೀನಿ. ಇವಾಗ ರೊಟ್ಟಿ ರೊಟ್ಟಿ ಕೂಡ ಮಾಡೇನ್ರಿ ನಾನು. ಅದೇ ತವಾದಾಗ ಈಗ ಸ್ವಲ್ಪ ಅಡುಗೆ ಎಣ್ಣೆ ಹಾಕೇನಿ. ಆಮೇಲೆ ಕಟ್ ಮಾಡಿದಂಥ ಬೆಂಡೆಕಾಯಿನ ಹಾಕಾಕತ್ತೀನಿ ರೀ. ರೊಟ್ಟಿ ಮಾಡಿದ ತವಾದಾಗ ಏನೇ ಮಾಡಿದ್ರೆ ಭೀ ಭಾಳ ಮಸ್ತ್ ಆಗ್ತೈತಿ. ಇದು ಐರನ್ ತವಾ ಅಂತಾರಲ್ಲಕ್ರಿ, ಅದಕ್ಕೆ ಹಾಗಾಗಿ ಭಾಳ ಚೆನ್ನಾಗಿ ಆಗ್ತೈತ್ರಿ. ನೀವು ಯಾವುದೇ ಪಲ್ಯ ಮಾಡಿರಿ ಮತ್ತು ಏನೇ ಮಾಡ್ರೆ ಭೀ ಅಷ್ಟು ಚೆನ್ನಾಗಿ ಆಗ್ತೈತ್ರಿ. ತವಾ ಚೆನ್ನಾಗಿ ಕಾದಿತ್ತಿರ್ಲಿ, ಹೆಂಗಾರು ಬೇಗನ ಫ್ರೈ ಆಗ್ತೈತಿ ಅಂಥೇಳಿ ಇದ್ರೊಳಗ ನಾನು ಈಗ ಫ್ರೈ ಮಾಡ್ಕೊಕತ್ತೀನಿ. ನೀವು ಬೆಂಡೆಕಾಯಿ ಮೊದಲು ತೊಳಿಬೇಕ್ರಿ. ತೊಳೆದ ನಂತರ ಜಾಳ್ಗಿ ಬಿಟ್ಟಿರ್ತಾರಲ್ಲ, ಅದ್ರೊಳಗೆ ಹಾಕಿಬಿಡ್ರಿ. ಸ್ವಲ್ಪ ಆರಿದ ನಂತರ ನೀರು ಹನಿ ಹತ್ ಇರಬಾರ್ದ್ರಿ ಅದಕ್ಕೆ. ಎಲ್ಲ ಆರಿದ ನಂತರ ಆಮೇಲೆ ನೀವು ಈ ಥರ ಸಣ್ಣದಾಗಿ ಗೋಲ್ ಗೋಲ್ ಕಟ್ ಮಾಡ್ಕೋರಿ. ನಾವು ಈಗ ಚೆನ್ನಾಗಿ ಫ್ರೈ ಮಾಡಿ ಮುಂದೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಂದ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಎಷ್ಟು ಚಂದ ಫ್ರೈ ಮಾಡ್ಕೋತಿರಲ್ಲ ಅಷ್ಟು ಬೆಂಡೆಕಾಯಿ ಪಲ್ಯ ಮಸ್ತ್ ಆಗ್ತೈತ್ರಿ. ನೋಡ್ರಿ ಈಗ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗತೈತಿ. ಈಗ ಚೆನ್ನಾಗಿ ಫ್ರೈ ಆಯ್ತ್ರಲ್ಲ, ಅದನ್ನು ಪಕ್ಕಕ್ಕೆ ಇಡುನು ರೀ. ಮತ್ತೊಂದು ಕಡಾಯಿ ತೊಗೊಂಡೇನ್ರಿ, ಅದಕ್ಕೆ ಮತ್ತೊಂದು ಸ್ವಲ್ಪ ಅಡುಗೆ ಎಣ್ಣೆ ಹಾಕೇನಿ. ನಾವು ಫ್ರೈ ಮಾಡೋ ಮುಂದೆ ಬೇರೆ ಎಣ್ಣೆ ಹಾಕಿರ್ತೇವಿ, ಹಾಗಾಗಿ ಸ್ವಲ್ಪ ನೋಡ್ಕೊಂಡನ ಹಾಕ್ರಿ, ಭಾಳ ಜಾಸ್ತಿ ಕೂಡ ಭೀ ಆಗಬಾರ್ದು. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಗ್ಗರಣೆಗೆ ರೀ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದು ಸಣ್ಣದ ಈರುಳ್ಳಿ ಕಟ್ ಮಾಡಿದ್ದ ಹಾಕಾಕತ್ತೇನಿ ರೀ. ಸುಟಿ ಒಳಗೆ ನಮ್ಮ ಒಬ್ರ ಅಜ್ಜಾರಿ ಅಂದ್ರೆ ಪಾವ್ನೇರ ಅಜ್ಜ ಬರ್ತೀರಿ. ಅವಾಗ ಸುಟಿ ಒಳಗೆ ಏನಾದರೂ ಅವ್ರ ಸ್ಪೆಷಲ್ ಆಗಿರಿ, ಯಾಕಂದ್ರೆ ಅವ್ರು ಅಡ್ಗೆ ಮಾಡಿ ಅಡ್ಗೆ ಮಾಡ್ತೀರಿ, ಹಾಗಾಗಿ ನಮಗೆ ಕೂಡ ಮಾಡಿ ಮಾಡಿ ಕೊಡ್ತೀರಿ, ಭಾಳ ಮಸ್ತ್ ಮಾಡವ್ರಿ. ಇದು ಕೂಡ ಅವ್ರ ನಮ್ಗೆ ಯಾವ ಥರ ಮಾಡೋದಂತ ತೋರಿಸ್ಕೊಟ್ಟಿರ್ರಿ, ಹಾಗಾಗಿ ನಿಮಗೂ ತೋರ್ಸಾಕತ್ತೀನಿ ರೀ. ಇವಾಗ ನೋಡ್ರಿ ನಾನು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕೇನಿ ರೀ. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಅದ್ರದ್ದು ಪೇಸ್ಟ್ ಮಾಡಿ ಹಾಕೇನಿ. ಸ್ವಲ್ಪ ಅದು ಫ್ರೈ ಆದ ನಂತರ ಇಲ್ಲಿ ಒಂದು ಸಣ್ಣದರಿ ಟೊಮೆಟೊನ ಹಾಕ್ತಾ ಇದ್ದೀನಿ. ಟೊಮೆಟೊ ನೀವು ತುರಿದ್ಬಿಟ್ಟು ಕೂಡ ಹಾಕೋಬೋದು ಅಥವಾ ಈ ಥರ ಕಟ್ ಮಾಡಿ ಕೂಡ ಹಾಕೋಬೋದು ರೀ. ತುರಿದ್ಬಿಟ್ಟು ಹಾಕಿರಿ ಅಂದ್ರೆ ಇನ್ನೂ ಟೇಸ್ಟ್ ಮಸ್ತ್ ಇರ್ತೈತಿ, ನಡಿತೈತಿ. ಈ ಥರ ಕೂಡ ಹಾಕಿರ ಭೀ ಸ್ವಲ್ಪ ಏನಾಗ್ಬೇಕ್ರಿ, ಇದು ಪೂರ್ತಿ ಸಾಫ್ಟ್ ಆಗೋ ತನಕ ಎಣ್ಣೆ ಬಿಡ್ಬೇಕು ನೋಡ್ರಿ. ಹಂಗೆ ಅಷ್ಟು ಸಾಫ್ಟ್ ಆಗೋ ತನಕ ನೀವು ಇದನ್ನು ಚೆನ್ನಾಗಿ ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕ್ರಿ. ಈಗ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಹಿಂಗೆ ಹಿಂಗೆ ಹಾಕ್ತಾ ಇದ್ದೀನಿ. ಹಿಂಗಂತೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದ್ರಿ, ಮತ್ತು ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಬರ್ತೈತಿ. ಒಂದು ಸ್ವಲ್ಪ ರೀ ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಧನಿಯಾ ಪೌಡರು. ಆಮೇಲೆ ನಿಮಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೀವು ನೋಡ್ಕೊಂಡನ ಖಾರನ ಹಾಕ್ರಿ. ಇದು ಮಸಾಲೆ ಖಾರ ರೀ, ನಮ್ಮ ಉತ್ತರ ಕರ್ನಾಟಕದ ಕಡೆ ಮಸಾಲೆ ಖಾರ ಮಾಡಿರ್ತೀವಿ ರೀ ನಾವು, ಅದನ್ನು ಹಾಕಾಕತ್ತೀನಿ. ಇಲ್ಲಿ ನಾನು ಸ್ವಲ್ಪ ಪ್ರಮಾಣದಾಗ ಮಾಡಾಕತ್ತೀನಿ ಅಣ್ಣ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೀನಿ ರೀ. ನೀವೆಷ್ಟು ಮಾಡತ್ತೀರ್ಲ ಅಷ್ಟು ನೋಡ್ಕೊಂಡು ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋರಿ. ಇವಾಗ ನೋಡ್ರಿ ಫ್ರೈ ಆದಂಥ ಬೆಂಡೆಕಾಯಿ ಏನದಾವ್ರಲ್ಲ ಅವತ್ತನ್ನ ಇದ್ರೊಳಗೆ ಹಾಕಾಕತ್ತೀನಿ. ನೀವು ಸ್ವಲ್ಪ ಬೆಂಡೆಕಾಯಿ ಉದ್ದುದ್ದಾಗಿ ಕಟ್ ಮಾಡ್ರೆ ಕೂಡ ಇನ್ನೂ ಚೆನ್ನಾಗಿ ಆಗ್ತಿತ್ತು ರೀ. ಇವಾಗ ನೋಡ್ರಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕೆಲ್ಲ ಖಾರ ಮಸಾಲೆ ಎಲ್ಲ ರೀ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪು ಹಾಕಾಕತ್ತೇನಿ. ಉಪ್ಪು ಹಾಕಿಬಿಟ್ಟು ಕೂಡ ಒಂದು ಸ್ವಲ್ಪ ಏನು ಮಾಡಿರಿ ಚಂದ ಮಿಕ್ಸ್ ಮಾಡ್ಕೋರಿ. ಸ್ವಲ್ಪ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಯಾಕಂದ್ರೆ ತಳ ಎಲ್ಲ ಮಸಾಲೆ ಹಿಡ್ಕೊಂಡು ಬಿಡ್ತೈತಿ. ಇದಕ್ಕೆ ಒಂದು ಸ್ವಲ್ಪ ರೀ ಒಂದು ಸ್ವಲ್ಪ ಬೆಲ್ಲ ಹಾಕಾಕತ್ತೀನಿ. ಟೊಮೆಟೊ ಹಾಕಿರ್ತೀರಲ್ಲ, ಹುಳಿಗೆ ಯಾವಾಗೂ ಒಂದು ಸ್ವಲ್ಪ ಸ್ವೀಟ್ ಕೂಡ ಇರ್ಬೇಕು ರೀ. ಬ್ಯಾ ನಿಮ್ಗೆ ಬೇಡ ಅನ್ನೋರು ಸ್ಕಿಪ್ ಮಾಡಿರಿ, ನಾ ಒಂಚೂರು ಹಾಕೀನಿ. ಆಮೇಲೆ ಇಲ್ಲಿ ಮಿಕ್ಸರ್ದಾಗ ಸಣ್ಣ ಮಾಡಿದಂಥ ಕೊಬ್ಬರಿ ಪುಡಿ ಹಾಕತ್ತೀನಿ ರೀ. ಇಲ್ಲಿ ಹಸಿ ಕೊಬ್ಬರಿ ಇದ್ರೆ ಕೂಡ ಹಾಕಿದ್ರೆ ನಡಿತೈತಿ, ಒಣ ಕೊಬ್ಬರಿ ಕೂಡ ಹಾಕಿದ್ರೆ ಭೀ ನಡಿತೈತಿ ರೀ. ಹಂಗೆ ಶೇಂಗಾ ಕಾಳು ರೀ, ಹುರಿದ ಶೇಂಗಾ ಕಾಳು ಪುಡಿ ಏನಿರ್ತೈತ್ರಲ್ಲ ಅದನ್ನ ಇಲ್ಲಿ ಒಂದು ಟೀ ಸ್ಪೂನ ಹಾಕಾಕತ್ತೀನಿ ರೀ. ಹಾಕಿಬಿಟ್ಟು ಎಲ್ಲ ಏನು ಮಾಡ್ರಿ ಈಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ರಿ. ಯಾವಾಗಲೂ ನೀವು ಆ ಸ್ಪೂನ್ಲೆ ತಿರುಗುತ್ತಾನೆ ಇರ್ಬೇಕ್ರಿ. ನೋಡಿರಿ ಸ್ವಲ್ಪ ಎಲ್ಲ ಚಂದ ಮಿಕ್ಸ್ ಮಾಡಿದಂತ್ರ ಇದಕ್ಕೆ ನೀರು ಅಷ್ಟು ಹಾಕೋದಿಲ್ಲ ರೀ. ನಾ ಸುಮ್ಮ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಲಂತೇಳಿ ಒಂದು ಸಣ್ಣ ಟೀ ಸ್ಪೂನ್ ಆಗುವಷ್ಟು ಹಾಕೇನಿ ರೀ. ಈಗ ನೋಡಿರಿ ಎಲ್ಲ ಚಂದ ನೋಡ್ರಿ ಹಂಗೆ ಮಸಾಲೆ ಹಿಡ್ಕೋತಿತ್ತಳ, ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಚಂದ ಮಿಕ್ಸ್ ಮಾಡ್ಬೇಕ್ರಿ. ನೀರು ಅಷ್ಟು ಹಾಕಬಾರ್ದು, ಎಳೆ ಬಿದ್ದು ಅಂದ್ರೆ ಒಂದು ಸ್ವಲ್ಪ ನೀ ಒಂದು ಸ್ವಲ್ಪ ರೀ ಮಸಾಲೆ ಉಪ್ಪೆಲ್ಲ ಕರಗು ಸಂಬಂಧ ರೀ ಜರಾ ನೀರು ಹಾಕ್ಬೇಕು ಅಷ್ಟೇ ರೀ. ಚುಟ್ಕ ನೀರು ಹಾಕ್ಬಿಟ್ಟು ಇವಾಗ ಪ್ಲೇಟ್ ಮುಚ್ಚೇನ್ರಿ. ಅಷ್ಟೇ ಸಣ್ಣ ಉರಿ ಇಟ್ಟು ಒಂದು ನಿಮಿಷ ಬಿಡ್ರಿ. ಹವೆ ಹವೆ ಅಂತಾರಲ್ಲ ಅದ್ರ ಮೇಲೆ ಎಲ್ಲ ಕುದ್ದಿರ್ತೈತ್ರಿ. ನೋಡಿರಿ ಪ್ಲೇಟ್ ತೆಗ್ದೇನ್ರಿ. ಈಗ ಟೊಮೆಟೊದು ಎಲ್ಲ ಹಾಕಿರ್ತೀವ್ರಲ್ಲ, ಎಲ್ಲ ಚೆನ್ನಾಗಿ ಬೆಂಡೆಕಾಯಿ ಕೂಡ ಸಾಫ್ಟ್ ಆಗಿರ್ತಾವ್ರಿ, ಮಸ್ತ್ ಆಗಿರ್ತೈತ್ರಿ. ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಎಲ್ಲ ತಿನ್ರಿ. ಹಂಗೆ ಮೊಸರು ಇತ್ತಂದ್ರೆ ರೊಟ್ಟಿ ಮೊಸರ ಬೆಂಡೆಕಾಯಿ ಭಾಳ ಮಸ್ತ್ ಆಗಿರ್ತೈತ್ರಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ, ವಿಡಿಯೋಗೆ ಲೈಕ್ ಮಾಡೋದ, ವಿಡಿಯೋ ಶೇರ್ ಮಾಡಿರಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಾಗಿತ್ತಂದ್ರೆ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ, ಮಾಡಿ ತೋರಿಸ್ತೇವ್ರಿ. ಎಲ್ರಿಗೂ ಬಾಯ್ ಬಾಯ್.